ವರಮಹಾಲಕ್ಷ್ಮಿ ಹಬ್ಬ ಸಮೀಪದಲ್ಲಿ ಇರುವಾಗಲೇ ವರಮಹಾಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಆ ದಿವಸ ಮನೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡುವುದರಿಂದ ಸಂಪೂರ್ಣ ಪೂಜಾ ಫಲಗಳು ದೊರೆಯುತ್ತದೆ. ಮಹಾಲಕ್ಷ್ಮಿ ಅದೃಷ್ಟ ಕಟಾಕ್ಷ ಯಂತ್ರವನ್ನು ಪ್ರತಿನಿತ್ಯ ಪೂಜೆ ಮಾಡುವುದಕ್ಕಿಂತ ಹಬ್ಬದ ಸಮಯದಲ್ಲಿ, ಹಬ್ಬದ ದಿವಸವೇ ಪೂಜೆಯನ್ನು ಮಾಡಲು ಪ್ರಾರಂಭಿಸಿದರೆ ಪ್ರತಿದಿನ ದುಡ್ಡು ನೋಡ್ತೀರಾ. ವ್ಯಾಪಾರ ಮಾಡುವವರು ಸಾಕು ಅನ್ನುವಷ್ಟು ಸುಸ್ತಾಗುವಷ್ಟು ವ್ಯಾಪಾರಗಳು ಆಗುತ್ತದೆ. ಈ ವರಮಹಾಲಕ್ಷ್ಮಿ ಕಟಾಕ್ಷ ಯಂತ್ರ ಎಲ್ಲಿ ಇದೆ, ಅದನ್ನು ಪ್ರತಿಷ್ಠಾಪನೆ ಮಾಡುವುದು ಹೇಗೆ, ಪೂಜಿಸುವುದು ಹೇಗೆ, ಯಾವ ರೀತಿ ನಾವು ಅದಕ್ಕೆ ಸಿದ್ಧತೆ ಮಾಡಿಕೊಳ್ಬೇಕು ಅಂತ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು Adrusta Dhare YouTube ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ. ನಿಮಗೆ ಯಂತ್ರ ಬೇಕಿದ್ದಲ್ಲಿ ಹೌದು ನಮಗೆ ಬೇಕು ಅಂತ ನೀವು ಕಮೆಂಟಲ್ಲಿ ಹಾಕಿ ತಿಳಿಸಬಹುದು. ಪ್ರತಿ ಕಮೆಂಟ್ಗೂ ಗುರುಗಳು ರಿಪ್ಲೈ ಮಾಡ್ತಾರೆ. ಎಷ್ಟೋ ಜನರಿಗೆ ಸಮಸ್ಯೆಗಳು ಇದ್ದಾಗ ಪರಿಹಾರಕ್ಕೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ಯಾವಾಗಲೂ ಇರ್ತಾರೆ. ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಖಂಡಿತವಾಗಿಯೂ ನೀಡ್ತಾರೆ. ಇನ್ನು ಈಗಾಗಲೇ ತಿಳಿಸಿರುವ ಹಾಗೆ ಲಕ್ಷ್ಮೀ ಹಬ್ಬ, ಮಹಾಲಕ್ಷ್ಮಿ ಹಬ್ಬ ಹೆಂಗಸರಿಗೆ ಸಂಭ್ರಮ ಸಡಗರದ ಹಬ್ಬದಲ್ಲಿ ಪ್ರಮುಖವಾದ ಹಬ್ಬ ಇದು ಅಂತಲೇ ಹೇಳಬಹುದು. ಶ್ರಾವಣ ಮಾಸ ಸಮಯದಲ್ಲಿ ಬರುವಂತಹ ಈ ಹಬ್ಬದಲ್ಲಿ ಎಷ್ಟೋ ಜನ ಪೂಜೆಯ ನಿಯಮಗಳನ್ನು ಪದ್ಧತಿಯ ಪ್ರಕಾರವೇ ಅನುಸರಿಸುತ್ತಾರೆ. ಆದರೂ ಕೆಲವೊಂದು ವಸ್ತುಗಳನ್ನು ಇಟ್ಟು ಪೂಜೆ ಮಾಡುವುದರಿಂದಲೂ ಕೂಡ ನಿಮ್ಮ ಸಮಸ್ಯೆಗೆ ಮುಕ್ತಿ ಸಿಗುತ್ತದೆ. ಮಾಡಿದ ಪೂಜಾ ಫಲ ಸಂಪೂರ್ಣವಾಗಿ ದೊರೆಯುತ್ತದೆ. ಅದರಲ್ಲಿ ಪ್ರಮುಖವಾದದ್ದು ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರ, ವರಮಹಾಲಕ್ಷ್ಮಿ ಕಟಾಕ್ಷ ಯಂತ್ರ ಅಂತಲೂ ಕೂಡ ಕರೆಯುತ್ತಾರೆ. ಹೆಸರೇ ಸೂಚಿಸುವಂತೆ ಯಾವುದೇ ವರ ಕೇಳಿದರೂ ಲಕ್ಷ್ಮೀ ತಾಯಿ ಆ ವರಮಹಾಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಪ್ರತಿನಿತ್ಯ ಪೂಜಿಸುವುದರಿಂದಲೂ ಕೂಡ ನಿಮಗೆ ಕೇಳೋದಕ್ಕಿಂತ ಮುಂಚೆನೇ ವರ ಸಿಕ್ಕುತ್ತೆ ಅಂತಲೇ ಹೇಳಬಹುದು. ಸಾಕಷ್ಟು ಜನ ಇದರಿಂದ ಒಳಿತನ್ನು ಕಂಡಿದ್ದಾರೆ. ವರಮಹಾಲಕ್ಷ್ಮಿ ಕಳಸ ಪ್ರತಿಷ್ಠಾಪನೆಯಾದ ಮೇಲೆ ಬಾಳೆ ಎಲೆ ಮೇಲೆ ಅಕ್ಕಿಯನ್ನು ಮತ್ತೆ ಹರಡಿ ಆ ಯಂತ್ರವನ್ನು ಅದರ ಮೇಲಿಟ್ಟು ಪ್ರತಿಷ್ಠಾಪನೆ ಮಾಡಿ ಮಹಾಲಕ್ಷ್ಮಿ ಪೂಜೆ ಮಾಡಿದ ನಂತರ ಅದಕ್ಕೂ ಧೂಪ ದೀಪವನ್ನು ತೋರಿಸಿ ಇಷ್ಟಾರ್ಥಗಳು ಸಿದ್ಧಿಯಾಗಲಿ ಅಂತ ಬೇಡಿಕೊಳ್ಳಬೇಕು. ಈ ರೀತಿ ಬೇಡಿಕೊಂಡಾಗ ಸಂಪೂರ್ಣ ಪೂಜಾ ಫಲಗಳು ದೊರೆಯುತ್ತದೆ. ಈ ವರಮಹಾಲಕ್ಷ್ಮಿ ಕಟಾಕ್ಷ ಯಂತ್ರ ಎಲ್ಲಿ ಸಿಗುತ್ತೆ? ಅದು ಸಂಪೂರ್ಣವಾಗಿ ನಿಮಗೆ ಉಚಿತವಾಗಿ ಗುರುಗಳು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಅವರಿಗೊಂದು ಕರೆ ಮಾಡಿ, ಬೇಗ ಕರೆ ಮಾಡಿ. ವರಮಹಾಲಕ್ಷ್ಮಿ ಹಬ್ಬ ಬರುವುದರ ಒಳಗಾಗಿ ನಿಮ್ಮ ಮನೆಯಲ್ಲಿ ಅದು ಇರಬೇಕು. ಹಾಗೂ ನಿಮ್ಮ ಸಮಸ್ಯೆಗಳಿಗೆ ಉಚಿತ ಭವಿಷ್ಯ, ಖಚಿತ ಪರಿಹಾರ ಖಂಡಿತವಾಗಿಯೂ ನೀಡುತ್ತಾರೆ. ಕೀರ್ತಿ ಪ್ರಸಾದ್ ಗುರುಗಳಿಗೊಂದು ಫೋನ್ ಮಾಡಿ, ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ಇವತ್ತೇ ಒಂದು ಫೋನ್ ಮಾಡಿ ಸಂಪೂರ್ಣವಾಗಿ ಮಾಹಿತಿಯನ್ನು ಪಡೆದುಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.